ಇವತ್ತು ನಾನು ಸ್ಟೇಟಿಗೆ 4ನೇ ರ್ಯಾಂಕ್ ಬಂದಿದ್ದೀನಿ ಅಂದರೆ ಅದಕ್ಕೆ ನಾನು ಓದು, ನನ್ನ ಪರಿಶ್ರಮ ಮಾತ್ರ ಕಾರಣ ಅಲ್ಲ. ಅದು ನನ್ನ ಶಾಲೆಯ ಹಾಗೆ ನಮ್ಮ ಟೀಚರ್ಸ್, ನಮ್ಮ ಚೇರ್ಮನ್ ಸರ್ ಎಲ್ಲರ ಸಹಕಾರದಿಂದ ಇವತ್ತು ನಾನು ಈ ಸಾಧನೆ ಮಾಡೋಕ್ಕೆ ಸಾಧ್ಯ ಆಗಿದ್ದು. ಅವತ್ತು 10th ಬಂದಾಗಿಂದ ಹಿಡಿದು ಇಲ್ಲಿವರೆಗೂ ಕೂಡ ಅವ್ರ ಸಪೋರ್ಟ್ ತುಂಬಾ ಇದೆ. ಅವ್ರು ಇಲ್ಲದೇ ಇದ್ದರೆ ಈ ಸಾಧನೆ ಖಂಡಿತ ಆಗ್ತಾ ಇರಲಿಲ್ಲ. ಪ್ರತಿಯೊಂದು ಹಂತದಲ್ಲಿ ನಾವು ಯಾವುದೇ ಡೌಟ್ ಕೇಳಿದರೂ, ಯಾವುದೇ ಯಾವುದೇ ಟೈಮಲ್ಲಿ ಕೇಳಿದರೂ ಇಲ್ಲ ಅನ್ನದೆ ನಮ್ಮ ಡೌಟೆಲ್ಲ ಪರಿಹರಿಸ್ತಾ, ನಮ್ಮ ಕಲಿಕೆಯಲ್ಲಿ ನಮ್ಮನ್ನು ಪ್ರೋತ್ಸಾಹಿಸ್ತಾ ತುಂಬ ಸಪೋರ್ಟ್ ಮಾಡ್ತಾಯಿದ್ದಾರೆ. ಅದರಲ್ಲೂ ನಮ್ಮ ಮುಖ್ಯೋಪಾಧ್ಯಾಯರು ಹೇಳುವಂಥ ಸ್ಫೂರ್ತಿ ಮಾತು ಕೇಳ್ತಾ ಇದ್ದರೆ ಯಾರಿಗೆ ತಾನೇ ಓದೋಕ್ಕೆ ಮನಸ್ಸು ಬರಲ್ಲ ಅಂತ ಹೇಳಿ, ಅವ್ರು ಇಲ್ಲದೇ ಇದ್ದರೆ ಈ ಸಾಧನೆ ಖಂಡಿತ ಆಗಲ್ಲ. ನಮ್ಮ ಎಲ್ಲ ಶಿಕ್ಷಕ ವೃಂದದವರು ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಾವು ಓದೋದಕ್ಕೆ ತುಂಬ ಸ್ಫೂರ್ತಿ ತುಂಬಿದ್ದಾರೆ. ಹಾಗೆಯೇ ನಮ್ಮ ಶಾಲೆಯಲ್ಲಿ ಟಾಪ್ 10 ವಿದ್ಯಾರ್ಥಿಗಳಿಗೆ ಮೆಡಲ್ ಕೂಡ ಚೇಂಜ್ ಮಾಡ್ತಾರೆ. ಆಗ ನಮ್ಮಲ್ಲಿ ಓದೋ ಪ್ರೋತ್ಸಾಹ ಹೇಗೆ ತುಂಬುತ್ತೆ ಅಂದರೆ, ನಾವು ಫಸ್ಟ್ ರ್ಯಾಂಕ್ ಬರಲೇಬೇಕಂತ ನಮ್ಮಲ್ಲಿ ಸ್ಫೂರ್ತಿ ಹುಟ್ಟುತ್ತೆ. ಆ ಸ್ಫೂರ್ತಿನ ನಮ್ಮ ಶಾಲೆಯ ಎಲ್ಲ ಶಿಕ್ಷಕ ವೃಂದದವರು, ನಮ್ಮ ಮುಖ್ಯೋಪಾಧ್ಯಾಯರು ಹಾಗೆ ನಮ್ಮ ಚೇರ್ಮನ್ ಸರ್ ಮಾಡಿದ್ದಾರೆ. ಅವರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ತೀರಿಸ್ತೀನಿ. ನನ್ನ ಸಾಧನೆ ಇವತ್ತು ನನ್ನ ಸಾಧನೆ ಅಲ್ಲ, ನಮ್ಮ ಟೀಚರ್ಸ್, ನಮ್ಮ ಚೇರ್ಮನ್ ಸರ್ ಸಾಧನೆಯಾಗಿದೆ.
ಮುಂದೆ ಏನು ಮಾಡ್ಬೇಕಂತೇಳಿ ಆಸೆ ಇದೆ?
ಮುಂದೆ IAS ಮಾಡಬೇಕಂತ ಆಸೆ ಇದೆ. ಅದೆಲ್ಲ ನಮ್ಮ ಟೀಚರ್ಸ್ ಆಶೀರ್ವಾದ, ನಮ್ಮ ಕ್ಷೇತ್ರದ ಆರಾಧ್ಯ ದೇವರಾದಂಥ ಯಲ್ಲಾಲಿಂಗ ಅಪ್ಪಾಜಿಯವರ ಆಶೀರ್ವಾದದಿಂದ ಮಾತ್ರ ಸಾಧ್ಯ ಇರೋದು. ಹಾಗೆಯೇ ನಮ್ಮ ಪೇರೆಂಟ್ಸ್, ನಮ್ಮ ಅಪ್ಪ ಅಮ್ಮ ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವರು ಈ ಮಟ್ಟಕ್ಕೆ ಕಲಿಸಲೇ ಇರಲಿಲ್ಲ ಅಂದರೆ ನಾನು ಈ ಸಾಧನೆ ಮಾಡೋಕ್ಕೆ ಸಾಧ್ಯ ಇರ್ತಾ ಇರಲಿಲ್ಲ. ಹಾಗೆಯೇ ನಮ್ಮ ಅಪ್ಪ ಅಮ್ಮನಿಗೆ, ನಮ್ಮ ಟೀಚರ್ಸ್ಗೆ, ಹಾಗೆಯೇ ತುಂಬ ಮುಖ್ಯವಾಗಿ ನನ್ನ ಸಹಪಾಠಿಗಳಿಗೆ ತುಂಬ ತುಂಬ ಹೃದಯ ಧನ್ಯವಾದಗಳನ್ನ ಹೇಳ್ತೀನಿ. ಏಕೆಂದರೆ ನನ್ನ ಸಹಪಾಠಿಗಳು ಇಲ್ಲದೇ ಇದ್ದರೆ, ಅವ್ರು ನನ್ನ ಜೋಡಿ ಕಾಂಪಿಟೇಷನ್ ಮಾಡದೇ ಇದ್ದಿದ್ದರೆ ನಾನು ಓದಬೇಕು, ಫಸ್ಟ್ ರ್ಯಾಂಕ್ ತೊಗೋಬೇಕು ಅನ್ನೋ ಆಸೆ ನನ್ನಲ್ಲಿ ಹುಟ್ತಾ ಇರಲಿಲ್ಲ. ಹಾಗೆ ಅದಕ್ಕೆ ನನ್ನ ಸಹಪಾಠಿಗಳಿಗೆ ತುಂಬು ಹೃದಯ ಧನ್ಯವಾದಗಳು.
625 ಮಾರ್ಕ್ಸಿಗೆ 622 ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಅದರ ಅನುಭವ ಯಾವ ರೀತಿಯಾಗಿತ್ತು?
ಅದರ ಅನುಭವ ಹೇಳೋದಕ್ಕಾಗಲ್ಲ. ಏಕೆಂದರೆ ನಮಗೆ ನಮ್ಮ ಮದಾಳ್ ಸರ್ ಯಾವಾಗಲೂ ಹೇಳೋರು, ರಾತ್ರಿ ತುಂಬ ಓದಬಾರ್ದು, ಬೆಳಗ್ಗೆ ಯಾವಾಗಲೂ ಎದ್ದು ಓದಬೇಕಂತ. ಬೆಳಗ್ಗೆ ಎದ್ದು ಓದಿದ್ದು ಯಾವಾಗಲೂ ನೆನಪಲ್ಲಿರುತ್ತೆ. ಹಾಗೆಯೇ ನಮ್ಮ ಪೇರೆಂಟ್ಸ್ ಕೂಡ ಅಷ್ಟೇ ಅಷ್ಟೇ ಸಪೋರ್ಟ್ ಮಾಡ್ತಾ ಬೆಳಗ್ಗೆ ಬೇಗ ಎಬ್ಬಿಸಿ ನಾವು ಓದೋದಕ್ಕೆ ಕುಣ್ಸಿದ್ದು ಆಗ್ಬೋದು. ಹಾಗೇ ನಮ್ಮ ಟೀಚರ್ಸ್ ದಿನಾ ಎಷ್ಟು ಗಂಟೆಗೆ ಎದ್ರಿ, ಎಷ್ಟು ಸ್ಟಡಿ ಮಾಡಿದ್ರಿ, ಟೈಮ್ ಟೇಬಲ್ ಯಾವ ಯಾವ ಥರ ಪಾಲಿಸ್ತಿದ್ದೀರಾ ಎಲ್ಲ ಕೇಳ್ತಿದ್ದರು. ಅವ್ರು ಕೇಳಿದ್ದ ಅವ್ರ ಸಪೋರ್ಟಿಂದ ನಾನು ಇಲ್ಲಿವರೆಗೂ ಬರೋಕ್ಕೆ ಸಾಧ್ಯ ಆಯಿತು.
ಹಿಂದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಿಮ್ಮ ಒಂದೆರಡು ಮಾತುಗಳು.
ಓದೋದೇನು ತುಂಬ ಕಷ್ಟ ಇಲ್ಲ. ಅದು ನಮ್ಮ ಪರಿಶ್ರಮ, ನಮ್ಮ ಕಠಿಣ ಪರಿಶ್ರಮ, ನಮಗೆ ರ್ಯಾಂಕ್ ಬರಬೇಕನ್ನೋ ಆಸೆ ಇದ್ದರೆ ಖಂಡಿತ ಎಲ್ಲ ಸಾಧ್ಯ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಯಾವುದು ಕಷ್ಟ ಅಂತ ಅನಿಸೋಲ್ಲ, ಓದಿದ್ರೆ ಎಲ್ಲ ಸಾಧ್ಯ ಆಗುತ್ತೆ ಅಂತ ಹೇಳ್ಬೋದು.
ತಮ್ಮ ಹೆಸರು?
ಮಧುರಾ ಪ್ರಕಾಶ್ ಮಗ್ದುಮ್.